ಎಸ್, ಆರೋಪಿಗಳು ಭಗತ್ ಸಿಂಗ್ ಫ್ಯಾನ್ಸ್ ಕ್ಲಬ್ ಸದಸ್ಯರು. ಫೇಸ್ಬುಕ್ನಲ್ಲಿ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಸದಸ್ಯರಾಗಿದ್ರು ಈ ಆರೋಪಿಗಳು. ಇದು ಒಂದು ಇವರ ಚಟುವಟಿಕೆ ಇತ್ತು ಸಾಮಾಜಿಕ ಜಾಲತಾಣದಲ್ಲಿ. ಆರೋಪಿಗಳು ಒಂದೂವರೆ ವರ್ಷದ ಹಿಂದೆ ಭೇಟಿಯಾಗಿದ್ರು. ಇದೆಲ್ಲವೂ ಕೂಡ ಪೂರ್ವ ನಿಯೋಜಿತ ಕೃತ್ಯ ಆಗಿದ್ದು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು. ಒಂದೂವರೆ ವರ್ಷದ ಹಿಂದೆ ಇವರೆಲ್ಲರೂ ಕೂಡ ಮೈಸೂರಲ್ಲಿ ಭೇಟಿಯಾಗಿದ್ರಂತೆ. ಪಕ್ಕಾ ಪ್ಲಾನ್ ಮಾಡಿಯೇ ಸಂಸತ್ ಎಂಟ್ರಿಗೆ ಸ್ಕೆಚ್ ಹಾಕಿದ್ರು. ಡಿಸೆಂಬರ್ 10ಕ್ಕೆ ಒಬ್ಬೊಬ್ಬರಾಗಿ ದೆಹಲಿಗೆ ಆರೋಪಿಗಳು ಆಗಮಿಸಿದ್ದಾರೆ. ಹೊಸ ಸಂಸತ್ನಲ್ಲಿ ಕಲಾಪದಲ್ಲಿ ವೀಕ್ಷಕರ Gallery ಗೆ ಗುರುಗ್ರಾಮ್ನಲ್ಲಿದ್ದಂತಹ ವಿಕ್ಕಿ ವೃಂದಾ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಅದಕ್ಕೂ ಮೊದಲು ಲಲಿತ್ ಝಾ ಇದೆಲ್ಲದರ ಹಿಂದಿನ ಮಾಸ್ಟರ್ ಮೈಂಡ್ ಅನ್ನುವಂತಹ ಒಂದು ಮಾಹಿತಿ ಕೂಡ ಈಗ ತನಿಖೆಯಲ್ಲಿ ಆರಂಭದಲ್ಲಿ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಡಿಸೆಂಬರ್ 13ರಂದು ಬೆಳಗ್ಗೆ 9 ಗಂಟೆಗೆ ಪಾಸನ್ನು ಪಡೆದಿರ್ತಾರೆ. ಸಂಸತ್ ಎಂಟ್ರಿಗೆ ಸಾಗರ್ ಶರ್ಮಾ ಪಾಸ್ ಪಡೆದಿದ್ದಾನೆ ಅಂತ ಹೇಳ್ತಾ ಸಾಗರ್ ಶರ್ಮಾ, ಮನೋರಂಜನ್ ಸಂಸತ್ ಪ್ರವೇಶ ಮಾಡ್ತಾರೆ. ಸಂಸತ್ತು ಹೊರಗಡೆ ಅಮೋಲ್ ಮತ್ತು ನೀಲಂ ಪ್ರತಿಭಟನೆ ನಡೆಸ್ತಾರೆ. ಒಂದು ಶಮಂತ್, ಇದೇ ಒಂದು ಭದ್ರತಾ ಲೋಪ ಇಷ್ಟರ ಮಟ್ಟಿಗಿದೆ ಅಂತ ತೋರಿಸಿರುವಂತಹ ಒಂದು ಪ್ರಕರಣ. ಹಾಗಾಗಿ ಎಚ್ಚೆತ್ತುಕೊಳ್ಳೋದಕ್ಕೆ ಒಂದು ಸರಿಯಾದ ಸಂದರ್ಭ ಸಿಕ್ತು. ಇನ್ನೊಂದೇನಂತಂದ್ರೆ ಇಷ್ಟರಲ್ಲೇ ಆಗಿದ್ದು ಪುಣ್ಯ ಅಂತ ಹೇಳ್ಬಹುದು.
ಹೌದು
ಯಾಕಂದ್ರೆ ಇದೇ ಒಂದು ವೇಳೆ ಅವರ ಕೈಯಲ್ಲಿ ಮಾರಕಾಸ್ತ್ರಗಳಿದ್ದಿದ್ರೆ ಅಥವಾ ವಿಷಕಾರಿ ಸ್ಪ್ರೇ ಇದ್ದಿದ್ರೆ ಅಥವಾ ಬಂದೂಕುಗಳು ಗನ್ನೇನಾದರೂ ಇದ್ದಿದ್ರೆ ಯಾವ ರೀತಿಯ ಅನಾಹುತ ಆಗ್ತಾ ಇತ್ತು, ಅದು ಕೂಡ Lok Sabha ಯಲ್ಲಿ.
ಹೌದು, ಎಸ್.
ಅದನ್ನು ನಂಬೋದಕ್ಕೂ ಕಷ್ಟ ಆಗುತ್ತೆ.